ಎಸ್, ನೋಡಿದ್ರಲ್ಲ ಸಿರಾಜ್, ಅಂದ್ರೆ ರಾಜ್ಯ ರಾಜಕೀಯದಲ್ಲಿ ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆ ಎಲ್ಲ ನೋಡಿದ್ವಿ.
ಎಸ್.
ಇದೀಗ ರಾಜ್ಯ ರಾಜಕೀಯದೇನೋ ಮುಗೀತು, ಧರ್ಮಸ್ಥಳ ಕೇಸು ಮುಗೀತು. ಇದೀಗ ನಾವು ಬರ್ತಾ ಇರುವಂತ ಟಾಪಿಕ್ ನಟ ದರ್ಶನ್. ಅಂದ್ರೆ ದರ್ಶನ್ ಯಾವಾಗ ಅರೆಸ್ಟ್ ಆಗಿದ್ರು ಅದೇ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ತಗೊಂಡೋಗಿ ಹಾಕ್ತಾರೆ ಅವ್ರಿಗೆ.
ಹ್ಮ್ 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 ಹ್ಮ್
ಅಂದ್ರೆ ರೀಸೆಂಟ್ ಆಗಿ ಯಾವಾಗ ಅರೆಸ್ಟ್ ಆಗಿದ್ರು ಅದ ಆ ಸಂದರ್ಭದಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಮಾರನೇ ದಿನಾನೇ ಬಹುಶಃ ದರ್ಶನ್ ಅವರಿಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು.
ಹೌದೌದು.
ಎಸ್, ಅದೇ ಒಂದು ವಿಚಾರದಲ್ಲಿ ಒಂದಷ್ಟು ಬ್ರೇಕಿಂಗ್ಸ್ ಲಭ್ಯವಾಗ್ತಾ ಇದೆ. ಬನ್ನಿ ನೋಡ್ತಾ ಹೋಗೋಣ ಏನೆಲ್ಲ ಡೀಟೇಲ್ಸ್ ಇದೆ ಅಂತ ಹೇಳಿ. ಫೈನಲಿ ಕೋರ್ಟ್ ಕದ ತಟ್ಟಿದ ಕಾಟೇರ, ದಿಂಬು ಬೆಡ್ಶೀಟ್ ಕೊಡಿ ಪ್ಲೀಸ್ ಅಂತ ದಚ್ಚು ಕೇಳ್ತಿದ್ದಾರೆ. ದಾಸನ ಬಳ್ಳಾರಿ ಜೈಲಿಗೆ ಶಿಫ್ಟ್ ವಿಷಯ ಏನಾಯ್ತು ಹಾಗಾದ್ರೆ?
ಹ್ಮ್ ಹ್ಮ್
ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರ ವಾದ ಹೇಗಿತ್ತು? ಜೈಲಲ್ಲಿ ಡೆವಿಲ್ ಸುತ್ತ ಹೇಗಿದೆ ಗೊತ್ತಾ ಸೆಕ್ಯೂರಿಟಿ? ನೋಡಿ ಇಲ್ಲಿ ಡೆವಿಲ್ ಸುತ್ತ ಹೇಗಿದೆ ನೋಡಿ ಸೆಕ್ಯೂರಿಟಿ. ಅಂದ್ರೆ ಸಿರಾಜ್, ಇಲ್ಲಿ ಯಾವ ದೊಡ್ಡ ಸೆಲೆಬ್ರಿಟಿ ಇದ್ರು ಅಷ್ಟೇ, ಯಾವ ಪ್ರಭಾವಿ ವ್ಯಕ್ತಿ ಇದ್ರು ಅಷ್ಟೇ ಅಲ್ವಾ, ಎಲ್ಲವೂ ಕೂಡ ಮುಗ್ದೋಯ್ತು ಕತೆ.
ಹ್ಮ್ ಹ್ಮ್ ಹೌದೌದು.
ಕೋರ್ಟ್ ಕದ ತಟ್ಟಿದ್ದಾರೆ ಈಗ. ಯಾವ ವಿಚಾರಕ್ಕೆ ಇಲ್ಲಿ ದಿಂಬು ಬೆಡ್ಶೀಟ್ ಕೊಡಿ ಪ್ಲೀಸ್ ಅಂತ ದರ್ಶನ್ ಕೇಳಿದ್ದಾರಂತೆ.
ಹ್ಮ್ ಹ್ಮ್
ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರ ವಾದ ಹಾಗಾದ್ರೆ ಹೇಗಿತ್ತು, ಏನ್ ಹೇಳಿದ್ದಾರೆ ವಕೀಲರು?
ಹ್ಮ್ ಎಸ್
ಜೈಲಲ್ಲಿ ಡೆವಿಲ್ ಸುತ್ತ ಬಹಳಷ್ಟು ಸೆಕ್ಯೂರಿಟಿ ಇದೆ ನೋಡಿ. ಈಗಾಗ್ಲೇ ದರ್ಶನ್ನ ಬಹುಶಃ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡ್ತಾರೆ ಮಾಡ್ತಾರೆ ಅದ್ ಯಾವಾಗ ಮಾಡ್ತಾರೋ ಏನೋ ಅದೇನ್ ಕತೆನೋ ಅಂತ ಹೇಳ್ತಾ ಇದ್ವಿ.
ಎಸ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ನೋಡಿ, ಪರಪ್ಪನ ಅಗ್ರಹಾರ ಜೈಲಲ್ಲಿ ಯಾವುದೇ ರೀತಿಯಾದಂತಹ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಏನಿದೆ ಅದು ದರ್ಶನ್ಗೆ ಸಿಗ್ತಾ ಇಲ್ಲ.
ಹೌದು.
ಅಥವಾ ಅವರ ಒಂದು ಗ್ಯಾಂಗ್ ಏನಿದೆ, ಡಿ ಗ್ಯಾಂಗ್ ಏನಿದೆ, ಯಾರಿಗೂ ಕೂಡ ಇಲ್ಲಿ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಅಥವಾ ಸ್ಪೆಷಲ್ ಒಂದು ಟ್ರೀಟ್ಮೆಂಟ್ ಏನು ಸಿಗ್ತಾ ಇಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಅಲ್ಲಿ ಯಾವಾಗ ದರ್ಶನ್ನ ತಗೊಂಡು ಹೋಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಹಾಕ್ತಾರೋ ಅಲ್ಲಿರುವಂತದ್ದು ಬಿ ದಯಾನಂದ್, ಎಡಿಜಿಪಿ ಆಗಿ ಅಲ್ಲಿ ಬಿ ದಯಾನಂದ್ ಸರಿದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಈ ಹಿಂದೆ ಬೆಂಗಳೂರು ಕಮಿಷನರ್ ಏನಾಗಿದ್ರು ಅವರು ಎಡಿಜಿಪಿ ಆಗಿದ್ದಾರೆ ಇವಾಗ.
ಹ್ಮ್ ಹ್ಮ್
ಅದೇ ಸಂದರ್ಭದಲ್ಲಿ ಅಂದ್ರೆ ದರ್ಶನ ಯಾವಾಗ ಅವ್ರು ತಗೊಂಡು ಹೋಗಿ ಅಲ್ಲಿ ಹಾಕ್ತಾರೋ ಅದೇ ಸಂದರ್ಭದಲ್ಲಿ ಅವರು ಜೈಲಧಿಕಾರಿಗಳಿಗೆ ಒಂದಷ್ಟು ಸ್ಟ್ರಿಕ್ಟ್ ಆಗಿ ವಾರ್ ಮಾಡಿರ್ತಾರೆ.
ಹ್ಮ್ ಹೌದು.
ಅಂದ್ರೆ ನೋಡಿ, ಯಾವುದೇ ಕಾರಣಕ್ಕೆ ದರ್ಶನ ಇರ್ಲಿ ಅಥವಾ ಯಾರೇ ಇರ್ಲಿ ರೀ, ಆಯ್ತಾ, ಅಲ್ಲಿ ಯಾವುದೇ ರೀತಿಯಾದಂತಹ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಬಾರ್ದು.
ಹ್ಮ್ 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 ಎಸ್.
ಬೇರೆ ಖೈದಿಗಳು ಹೇಗಿರ್ತಾರೋ ಅದೇ ರೀತಿಯಾಗಿ ದರ್ಶನ್ ಕೂಡ ಇರ್ಬೇಕಾಗತ್ತೆ ಅಂತ ಹೇಳಿ ಅವಾಗ್ಲೇ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾರೆ.
ಹ್ಮ್ ಹ್ಮ್ ಎಸ್
ಇನ್ನು ಏನದು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದು ಬೇಡ ಅಂದ್ರೆ ಪತ್ನಿ ವಿಜಯಲಕ್ಷ್ಮಿ ಇರಬಹುದು, ಅಥವಾ ಅವ್ರ ಮಗ ಇರಬಹುದು, ಅಥವಾ ಪವಿತ್ರ ಗೌಡ ಅಥವಾ ಪವಿತ್ರ ಗೌಡರ ಅಮ್ಮ ಮಗಳು ಎಲ್ಲರೂ ಬಂದು ಬಂದು ಭೇಟಿಯಾಗಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ದಾರೆ ಎಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ.
ಯಾ ಹೌದು. ಹ್ಮ್ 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 ಬಹಳಷ್ಟು ಚರ್ಚೆ ಕೂಡ ನಡೆದಿದೆ. ಹ್ಮ್ ಓಕೆ. ಹ್ಮ್
ಆದ್ರೆ ಇಲ್ಲಿ ಬಳ್ಳಾರಿ ಜೈಲಿಗೆ ಏನಾದ್ರೂ ಶಿಫ್ಟ್ ಮಾಡಿದ್ರೆ ಇನ್ನೂ ಕಷ್ಟ ಆಗ್ಬಿಡುತ್ತೆ.
ಹ್ಮ್ ಹೌದು.
ಒಂದು ಓಡಾಡಕ್ ಕಷ್ಟ ಆಗತ್ತೆ, ಅದರ ಜೊತೆಗೆ ದರ್ಶನ್ಗಂತೂ ಇದ್ದಿದ್ದು ಕಷ್ಟ ಆಗ್ಬಿಡತ್ತೆ.
S S S S S ಈಗ ದರ್ಶನ್ ಪರ ವಕೀಲರು ಒಂದಿಷ್ಟು ವಾದ ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ, ಏನು ವಾದ ಮಾಡ್ತಾ ಇದ್ದಾರೆ ಅಂತಂದ್ರೆ, ದರ್ಶನ್ರನ್ನ ಬಳ್ಳಾರಿ ಜೈಲ್ಗೆ ಒಂದ್ ಕಡೆ ಶಿಫ್ಟ್ ಮಾಡಬಾರ್ದು, ಪರಪ್ಪನ ಅಗ್ರಹಾರ ಜೈಲ್ನಲ್ಲೇ ದರ್ಶನ್ ಇರ್ಲಿ ಅನ್ನುವಂಥದ್ದು ದರ್ಶನ್ ಪರ ವಕೀಲರ ವಾದ.
so ಏನಂತೀರಿ?
ಯಾಕೆ ಅಂತಂದ್ರೆ ಟ್ರಯಲ್ ಶುರುವಾದಲ್ಲೇ ಅಲ್ಲಿಂದಲೇ ಕರೆತರೋದು ಒಂದಿಷ್ಟು ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಟ್ರಯಲ್ ಆರಂಭ ಆದಂಥ ಸಂದರ್ಭದಲ್ಲಿ ಪ್ರತಿ ವಾರವೂ ಕೂಡ ಬರಬೇಕಾಗುತ್ತೆ, ಡೇಟ್ ಕೊಟ್ಟಾಗ ಬರಬೇಕಾಗುತ್ತೆ. ಸೊ ಹಾಗಾಗಿ ನಮಗೆ ಕಷ್ಟ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಪರಪ್ಪನ ಅಗ್ರಹಾರದಲ್ಲೇ ಇದ್ಬಿಡ್ತೀವಿ ನಾವು ಅನ್ನುವಂಥದ್ದು.
ನೋಡಿ, ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆದ್ರೆ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ ದರ್ಶನ್ ಅವರ ತಾಯಿಗೂ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಮೀನಾ ತೂಗುದೀಪ ಏನಿದ್ದಾರೆ ಅವರಿಗೂ ಕೂಡ ಹುಷಾರಿಲ್ಲ. ಸೊ ಹಾಗಾಗಿ ದರ್ಶನ್ ಇಲ್ಲೇ ಇದ್ದರೆ ಆ ಪರಪ್ಪನ ಅಗ್ರಹಾರಕ್ಕೆ ಅವರ ತಾಯಿಯೂ ಕೂಡ ಬಂದಿಷ್ಟು ಒಂದಿಷ್ಟು ಭೇಟಿ ಕೊಟ್ಟು ದರ್ಶನ್ ಅವ್ರನ್ನ ನೋಡಿ ಹೋಗ್ತಾರೆ ಅನ್ನುವಂಥ ಕಾರಣದಿಂದ ಹಾಗಾಗಿ ಬಳ್ಳಾರಿಗೆ ಹೋಗಿ ದರ್ಶನ್ ನೋಡೋಕ್ಕೆ ಕಷ್ಟ ಆಗುತ್ತೆ. ಬಳ್ಳಾರಿ ಜೈಲ್ ಶಿಫ್ಟ್ಗೆ ಸೆಪ್ಟೆಂಬರ್ ಎರಡಕ್ಕೆ ಒಂದಿಷ್ಟು ವಿಚಾರಣೆ, ಯಾಕಂದ್ರೆ ಮಂಗಳವಾರ ವಿಚಾರಣೆ ನಡೆಯುತ್ತೆ, ಏನಾಗುತ್ತೆ ಅನ್ನುವಂಥದ್ದು. ಅಂದ್ರೆ ದಾಸ ಒಂದು ಕಡೆ ನನಗೆ ದಿಂಬು ಕೊಡಿ, ನನಗೆ ಫೈವ್ ಸ್ಟಾರ್ ಲೈಫ್ ಬೇಡ, ನನಗೆ ಯಾವುದೇ ಕಾರಣಕ್ಕೂ ಫೈವ್ ಸ್ಟಾರ್ ಬೇಡ, ನನಗೆ ಫೈವ್ ಸ್ಟಾರ್ ಲೈಫ್ ಬೇಡ, ನನಗೆ ನೀವೇನು ಮೊದಲನೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಿಲ್ಲ ಆ ಟ್ರೀಟ್ಮೆಂಟ್ ಬೇಡ ನನಗೆ, ನನಗೆ ಬರೀ ಎರಡು ದಿಂಬು ಎರಡು ಹಾಸಿಗೆ ಕೊಟ್ಬಿಡಿ, ನಾನು ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ ಅನ್ನುವಂಥದ್ದು ಅಂಥ ಪರಿಸ್ಥಿತಿಗೆ ಬಂದೋಗ್ಬಿಟ್ಟಿದ್ದಾರೆ. ಯಾಕೆ ನೋಡಿ ಎಂಥ ಪರಿಸ್ಥಿತಿ ಬಂದೋಗ್ಬಿಡ್ತು. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡ್ತಾ ಹೋದಾಗ ದರ್ಶನ್ ಅವರ ವಿಚಾರ ಏನೇ ಬಂದರೂ ಕೂಡ, ಏನೇ ಪ್ರಸ್ತಾಪ ಆದರೂ ಕೂಡ ಸಾಕಷ್ಟು ಸುದ್ದಿ ಆಗುತ್ತೆ ರೋಶ್ನಿ. ಯಾಕಂದ್ರೆ ಸಾಕಷ್ಟು ಈಗ ನೋಡಿ ದಿಂಬು ಇಲ್ಲ ಅಂದ್ಬಿಟ್ಟು ದಚ್ಚು ಒಂದು ಕಡೆ ಬಹಳಷ್ಟು ಬೇಡಿಕೆಯನ್ನು ಇಡ್ತಾ ಇದ್ದಾರಂತೆ. ಅವರ ಪರ ವಕೀಲರು ಕೂಡ ಒಂದಿಷ್ಟು ವಾದವನ್ನ ಮಾಡ್ತಾ ಇದ್ದಾರಂತೆ, ಕೋರ್ಟ್ಗೂ ಕೂಡ ಮನವಿಯನ್ನ ಮಾಡ್ತಾ ಇದ್ದಾರಂತೆ. ಹಿಂಗಾದ್ರೂ ಮಾಡಿ ನಮ್ಮ ಕ್ಲೈಂಟ್ಗೆ ಒಂದಿಷ್ಟು ದಿಂಬನ್ನ ಕೊಟ್ಬಿಡಿ, ದಿಂಬು ಇಲ್ಲದೆ ಮಲಗಕ್ಕಾಗ್ತಾ ಇಲ್ಲ, ಹಾಸಿಗೆ ಕೊಡಿ ಒಂದಿಷ್ಟು, ನನಗೇನು ಫೈವ್ ಸ್ಟಾರ್ ರೀತಿ. ಯಾಕೆಂದ್ರೆ ಈ ಪರಪ್ಪನ ಅಗ್ರಹಾರದಲ್ಲಿ ಈ ಹಿಂದಿನ ಒಂದಿಷ್ಟು ರಾಜ್ಯಾತೀತ ನೋಡಿದಂಥ ಸಂದರ್ಭದಲ್ಲಿ, ಆ ಕೈಯಲ್ಲಿ ಸಿಗರೇಟು ಮಗ್ಗನ್ನ ನೋಡಿದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಟ್ರಿಕ್ ಆಗಿ ಹೇಳಿಬಿಡ್ತು. ಎಲ್ಲ ಹೈಕೋರ್ಟ್ಗೂ ಕೂಡ ಒಂದಿಷ್ಟು ಮನವಿ ಅಲ್ಲಿ ನೇರವಾಗಿ ಮನವಿ ಅಂತ ಮಾಡಲಿಲ್ಲ ಬಿಡಿ, ಡೈರೆಕ್ಟಾಗಿ ಹೇಳ್ಬಿಡ್ತು. ಈ ರೀತಿಯಾದಂಥ ಘಟನೆಗಳಾದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮುಲಾಜಿಲ್ಲದೆ ಒಂದಿಷ್ಟು ನೇರವಾಗಿ ನೀವು ಹೇಳಬೇಕು. ಅದರ ಅದಾದ ನಂತರ ಈ ಕಾರಾಗೃಹಗಳಲ್ಲಿ ಈ ರೀತಿಯಾದಂಥ ರಾಜ್ಯಾತೀತ ಸಿಗ್ತಾ ಇದೆ ಅಂತಂದರೆ ಯಾವ ಕೈದಿಯೂ ಕೂಡ ಸುಮ್ಮನೆ ಹೊರಗಡೆ ಹೋಗಿ ಏನು ಮಾಡೋದು, ಇಲ್ಲೇ ಚೆನ್ನಾಗಿದೆ ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ ಅನ್ನುವಂಥದ್ದು. ಸೊ ಕಾರಾಗೃಹ ಅಂತ ಅಂದಾಗ ಏನು, ಜೈಲ್ ಅಂತ ಅಂದಾಗ ಏನು, ಹೊರಗಡೆ ಮಾಡಿರುವಂಥ ಕೆಲಸವನ್ನ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಪಶ್ಚಾತ್ತಾಪ ಆಗಬೇಕು, ಮನುಷ್ಯನಿಗೆ ಪಶ್ಚಾತ್ತಾಪ ಆಗಬೇಕು. ಸೊ ಹಾಗಾಗಿ ಅದಕ್ಕೆ ಜೈಲ್ ಅಂತಾರೆ. ಇಲ್ಲಿ ಬಂದ್ಬಿಟ್ಟು ಆರಾಮಾಗಿ ಐಷಾರಾಮಿ ಜೀವನ ನಡೆಸೋದಕ್ಕೆ ಜೈಲಿಗೆ ಬರಬೇಕಾ? ಸೊ ನೋಡಿ, ಟೈಟ್ ಸೆಕ್ಯೂರಿಟಿ ಕಾಟರನ್ಗೆ ಕಂಟಕ ಆಗ್ಬಿಡ್ತಾ ಇದೆ. ಸೊ ಯಾವ ರೀತಿಯಾಗಿ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ. ಎಸ್ ರೋಶ್ನಿ, ಈಗ ಪ್ರಮುಖವಾಗಿ ಟೈಟ್ ಸೆಕ್ಯೂರಿಟಿ.
ಎಸ್ ನೋಡಿ, ಹೆಚ್ಚಾಗಿ ಇಲ್ಲಿ ಟೈಟ್ ಸೆಕ್ಯೂರಿಟಿ ಇದೆ, ಕಾಟೇರ ಕಂಟಕ ಅಂತ ಈಗಾಗಲೇ ಹೇಳ್ತಾ ಇದ್ವಿ. ಕೇಂದ್ರ ಕಾರಾಗೃಹದ ನೂತನ ಕೊಠಡಿಯಲ್ಲಿ ದರ್ಶನ್ ಅವರನ್ನ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಇಬ್ಬರು ಜೈಲರ್, ಇಬ್ಬರು ಅಸಿಸ್ಟೆಂಟ್ ಜೈಲರ್ಗಳ ಉಸ್ತುವಾರಿ ಇಲ್ಲಿರುವಂತದ್ದು. ಇಬ್ಬರು ಹೆಡ್ ವಾರ್ಡರ್, ಇಬ್ಬರು ವಾರ್ಡರ್ಗಳ ನಿಯೋಜನೆ ಕೂಡ ಆಗಿದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸಿಬ್ಬಂದಿ ಕೂಡ ವಿನಾಕಾರಣ ಮಾತಾಡುವಂತಿಲ್ಲ, ಅಂದ್ರೆ ಹೋಗಿ ಸುಮ್ ಸುಮ್ನೆ ಹೋಗಿ ಮಾತಾಡುವಂತಿಲ್ಲ ದರ್ಶನ್ ಜೊತೆ.
ಎಸ್
ದರ್ಶನ್ ಇರೋ ಬ್ಯಾರಕ್ಕೆ ಸಿಸಿಟಿವಿ ಕೂಡ ಅಳವಡಿಸಲಾಗಿದೆ. ನೋಡಿ ಇಲ್ಲಿ ಯಾವ ರೀತಿಯಾಗಿ ಟೈಟ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ನಾಲ್ಕು ಗಂಟೆಯೂ ದರ್ಶನ್ ಇರೋ ಬ್ಯಾರಕ್ಕೆ ಭದ್ರತೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಕಾರಾಗೃಹದ ನೂತನ ಕೊಠಡಿಯಲ್ಲಿ ದರ್ಶನ್ ಅವರನ್ನ ಇಟ್ಟಿರುವಂತದ್ದು.
ಎಸ್
ಯಾಕೆ ಅಂತಂದ್ರೆ ಈ ಹಿಂದೆ ಏನಾಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅಂದ್ರೆ ಮೊದಲನೇ ಬಾರಿ ದರ್ಶನ್ ಯಾವಾಗ ಲಾಸ್ಟ್ ಟೈಮ್ ಈ ಒಂದು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಮೊದಲನೇ ಬಾರಿ ಜೈಲಿಗೆ ಹೋಗಿರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ರಾಜಾರೋಷವಾಗಿ ಬಾಳ್ತಾ ಇದ್ರು, ಎಲ್ಲಾ ಟ್ರೀಟ್ಮೆಂಟ್ ನ ತಗೊಂಡು ಅಲ್ಲಿ ಆರಾಮಾಗಿರ್ತಾ ಇದ್ರು ಎಲ್ಲವೂ ಕೂಡ.
ಹ್ಮ್ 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 ಎಸ್. ಹ್ಮ್ ಹ್ಮ್
ಆ ಒಂದು ಸಂದರ್ಭದಲ್ಲಿ ಅಲ್ಲಿರುವಂತಹ ಜೈಲ್ ಅಧಿಕಾರಿಗಳ ಮೇಲೇನೆ ಒಂದಷ್ಟು ಆರೋಪಗಳು ಬಂದಿತ್ತು. ಅಂದ್ರೆ ಇಷ್ಟು ಫ್ರೀ ಆಗಿ ಬಿಟ್ಟಿದ್ದಾರೆ, ಎಲ್ಲಾ ಒಂದು ಸೌಲಭ್ಯ ಕೊಟ್ಟಿದ್ದಾರೆ, ಹಾಗಾದ್ರೆ ಅಲ್ಲಿರುವಂತವ್ರೆಲ್ಲ ಏನ್ ಮಾಡ್ತಿದ್ದಾರೆ ಅಂತ ಹೇಳಿ.
S
ಎಸ್, ಏನಂತೀರಿ ಈ ಒಂದು ವಿಚಾರದಲ್ಲಿ?
S S ಎಸ್ ಇವತ್ತು ಪ್ರಮುಖವಾಗಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಜೆ ಡಿ ಎಸ್ ಬಿಜೆಪಿ ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ಧರ್ಮಸ್ಥಳ ಯಾತ್ರೆ ಒಂದು ಕಡೆ ಸತ್ಯ ಯಾತ್ರೆ ಅನ್ನುವಂಥ ಮಾಡ್ತಾ ಇದ್ದಾರೆ. ನೋಡೋಣ, ಎಸ್ ಐ ಟಿ ಅಧಿಕಾರಿಗಳು ಕೂಡ ಬಹಳಷ್ಟು ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತ ಇಲ್ಲಿ ನಾವು ಕಾದು ನೋಡಬೇಕಾಗಿದೆ.